ಆಟೋ ಕಚೇರಿಗಳಿಂದ ಭ್ರಷ್ಟ ಏಜೆಂಟರ ಹೊರಗೆ ಹಾಕ್ಲೇಬೇಕು. ಆಟೋ ಚಾಲಕರ ಬೇಡಿಕೆಗಳಾಗಲೇಬೇಕು. ಬರಲಿ. ಏನೇ ಬರಲಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಆರ್ಟಿಒ ಕಚೇರಿಯಲ್ಲಿ ಮಿತಿಮೀರಿ ಭ್ರಷ್ಟಾಚಾರ ನಡೆಯುತ್ತಿದೆ. ಹಾಗಾಗಿ ಧಾರವಾಡ ಆಟೋ ರಿಕ್ಷಾ ಚಾಲಕರ ಅಭಿವೃದ್ಧಿ ಸಂಘವು ಧಾರವಾಡದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಯಾತ್ರಿ ಅನ್ನುವ ಖಾಸಗಿ ಸಂಸ್ಥೆಗೆ ಅನುಮತಿ ನೀಡಬಾರದು. ಅವಳಿ ನಗರದಲ್ಲಿ ಆಟೋ ರಿಕ್ಷಾ ನಿಲ್ದಾಣಗಳನ್ನು ಅಳವಡಿಸಬೇಕು. ಆರ್ಟಿಒ ಕಚೇರಿಯಲ್ಲಿ ಆಟೋ ರಿಕ್ಷಾ ಪರ್ಮಿಟ್ ಅವಧಿ ಮುಗಿದ ನಂತರ ಒಂದು ತಿಂಗಳು ತಡವಾದರೆ ಅದಕ್ಕೆ 50 ರೂಪಾಯಿ ದಂಡ ವಿಧಿಸುತ್ತಿದ್ದಾರೆ. ಅದನ್ನು ಕೈಬಿಡಬೇಕು. ಸತ್ಯ ಮೌಲ್ಯಮಾಪನ ಇಲಾಖೆಯಲ್ಲಿ ಪೇರ್ ಮೀಟರ್ಗೆ ತಡವಾಗಿ ಶೀಲ್ ಮಾಡಿದರೆ 750 ರೂಪಾಯಿ ದಂಡ ವಿಧಿಸುತ್ತಿದ್ದಾರೆ. ಅದನ್ನು ಕೈಬಿಡಬೇಕು. ಧಾರವಾಡ ನಗರದಲ್ಲಿ ಸಿಸಿ ರೋಡ್ ಮಾಡಿದ್ದು ಅದಕ್ಕೆ ಸುಮಾರು ರೋಡ್ ಹಂಪ್ಸ್ಗಳನ್ನ ಮಾಡಿದ್ದಾರೆ. ಈ ಕೂಡಲೇ ಅದನ್ನ ತೆರವುಗೊಳಿಸಬೇಕು. ಮಳೆಯಿಂದ ಹಾನಿಗೊಳಗಾದ ರಸ್ತೆಗಳನ್ನ ಈ ಕೂಡಲೇ ಸರಿಪಡಿಸಬೇಕು. ಆಟೋ ಚಾಲಕರಿಗೆ ಚಾಲನಾ ಪರವಾನಗಿ ಪತ್ರ ಪಡೆಯುವಾಗ ಆಟೋ ರಿಕ್ಷಾ ಬದಲಾಗಿ ಕಾರನ್ನು ನಡೆಸಲು ಆರ್ಟಿಒ ಅಧಿಕಾರಿಗಳು ಸೂಚನೆ ನೀಡುತ್ತಿದ್ದಾರೆ. ಆದರೆ ಆಟೋ ರಿಕ್ಷಾ ಚಾಲಕರಿಗೆ ಕಾರ್ ನಡೆಸಲಿಕ್ಕೆ ಬರುವುದಿಲ್ಲ. ಬದಲಾಗಿ ಆಟೋ ಚಾಲನೆ ಮಾಡುವಂತಹ ಪರವಾನಗಿಯನ್ನ ನೀಡಬೇಕು. ಈ ನಮ್ಮ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ.
ಹಣದಲ್ಲಿ ಪಾಸಿಂಗ್ ಆಗಲೇಬೇಕು. ಭ್ರಷ್ಟ ಏಜೆಂಟರಿಗೆ ಆಟೋ ಕಚೇರಿಗಳಿಂದ ಭ್ರಷ್ಟ ಏಜೆಂಟರ ಹೊರಗೆ ಹಾಕ್ಲೇಬೇಕು. ಆಟೋ ಚಾಲಕರ ಬೇಡಿಕೆಗಳಾಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಇಲ್ಲ ಆಡಳಿತಕ್ಕೆ, ಇಲ್ಲ ಆಡಳಿತ.
ಮಾತಾಡ್ತಾರ ದಯಮಾಡಿ ಅಲ್ಲೇ ಕೆಳಗೆ ಕೂತ್ಕೊಂಡ್ಬಿಡ್ರಿ.